ಶರಣರನ್ನು ನೆನೆಯುವುದೇ ಒಂದು ಸತ್ಸಂಗ, ಅದೊಂದು ಸತ್ಕಾರ್ಯ. ಶರಣರು ಎಂದಾಕ್ಷಣ ನಮ್ಮ ಮನದಲ್ಲಿ ಬರುವುದು ಬಸವಣ್ಣನವರು, ಚನ್ನಬಸವಣ್ಣ, ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವಿ, ಹೀಗೆ ಬೆರಳೆಣಿಕೆಯಷ್ಟು ಶರಣರು ಮಾತ್ರ. ಆದರೆ ನೆಲದ ಮರೆಯಲ್ಲಿ ವಚನ ಚಳುವಳಿಯಲ್ಲಿ ಮಿಂದು ಬೆಳಕಾದಂತಹ ಶ್ರೀ ಸಾಮಾನ್ಯರನ್ನು ನೆನೆಯುವುದೂ ಒಂದು ಗುಣಾತ್ಮಕ ನಡೆ ಅಂತ ನನ್ನ ಭಾವನೆ. ವಚನ ಚಳುವಳಿಯ ಅಮೃತವನ್ನು ಎಲ್ಲೆಡೆಯೂ ಹಂಚುತ್ತಿರುವಂತಹ ವಚನ ಜ್ಯೋತಿ ಬಳಗದ ಸಾಹಸವನ್ನು ನಾನು ಮನಸಾರೆ ಅಭಿನಂದಿಸುತ್ತೇನೆ. ಹಾಗೂ ಇಂದು ನನಗೆ ಕುರುಬ ವೀರ ಗೊಲ್ಲಾಳರ ಕುರಿತು ಪರಿಚಯ ಮಾಡಿಕೊಡುವ ಅವಕಾಶವನ್ನು ಕೊಟ್ಟಿದ್ದಕ್ಕಾಗಿ ನಾನು ಬಳಗಕ್ಕೆ ವಂದಿಸುತ್ತೇನೆ. ನಾನೇನು ದೊಡ್ಡ ವಾಗ್ಮಿ ಅಲ್ಲ, ಆದರೂ ಸರ್ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಈ ಜವಾಬ್ದಾರಿ ವಹಿಸಿದ್ದಾರೆ. ನನ್ನ ಕೈಲಾದ ಮಟ್ಟಿಗೆ ನಾನು ಮಾಡ್ತೀನಿ ಅಂತ ಅಂದ್ಕೊತೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ವೀರ ಗೊಲ್ಲಾಳೇಶ್ವರ ಎಂಬ ವಚನಕಾರರ ಕುರಿತು ನಮಗೆ ಪರಿಚಯ ಮಾಡಿಕೊಟ್ಟಿದ್ದೇ ಬಸವಣ್ಣರೆಂಬ ಮಹಾಪ್ರಭೆ. ಇವರ ಬೆಳಗಿನಲ್ಲಿ ಮಿಂದು ಬದುಕನ್ನು ಸುಂದರವಾಗಿಸಿಕೊಂಡು ಕಾಯಕವೇ ಉಸಿರಾಗಿಸಿ ದಾಸೋಹವೇ ಪ್ರಾಣವನ್ನಾಗಿ ಮಾಡಿ ನಡೆದಂತಹ ನೂರಾರು ಸಾವಿರಾರು ಜನರ ಸಹಚರ್ಯವೇ ಈ ವಚನ ಚಳವಳಿ. ವಿಶ್ವದ ಇತಿಹಾಸದಲ್ಲೇ ಇಂತಹ ಒಂದು ಚಳವಳಿ ಹಿಂದೆ ಆಗಿರಲಿಲ್ಲ, ಈಗಲೂ ನಡೆದಿಲ್ಲ. ಇದು ಈ ವಚನ ಚಳವಳಿಯ ವೈಶಿಷ್ಟ್ಯ. ಭರತಖಂಡದ ನಾನಾ ಭಾಗಗಳಿಂದ ಕಲ್ಯಾಣಕ್ಕೆ ಬಂದರು ಜನರು. ಬಸವಣ್ಣನವರ ಸೇವಾ ಮನಿಹದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಬಸವಣ್ಣನವರು ಯಾರಿಗೂ ಧರ್ಮದ ಬೋಧನೆ ಮಾಡಲಿಲ್ಲ, ಬದಲಿಗೆ ಸ್ವತಃ ಧರ್ಮಾಚರಣೆ ಮಾಡಿದರು. ಅವರು ಎಂದಿಗೂ ಕಾಯಕದ ಕುರಿತು ಭಾಷಣ ಮಾಡಲಿಲ್ಲ, ತಾವೇ ಸ್ವತಃ ಕಾಯಕ ಯೋಗಿಗಳಾದರು. ಯಾರಿಗೂ ಧರ್ಮ ದಾಸೋಹದ ಜಾಗಟೆ ಬಾರಿಸಲಿಲ್ಲ. ತಮ್ಮ ಮನೆಯನ್ನೇ ಮಹಾಮನೆಯನ್ನಾಗಿಸಿಕೊಂಡು ದಾಸೋಹಿಗಳಾದರು. ಇಂತಹ ಒಂದು ವಿಚಾರ ಕ್ರಾಂತಿಗೆ ಆಕರ್ಷಿತರಾಗಿ ದೇಶದ ಹಲವು ಭಾಗಗಳಿಂದ ಜನರು ಕಲ್ಯಾಣಕ್ಕೆ ಬಂದು ತಮ್ಮನ್ನು ತಾವು ತೊಡಗಿಸಿಕೊಂಡರು. ಬಸವಣ್ಣನವರ ಆಸರೆ ಪ್ರೇರಣೆಯೊಂದಿಗೆ ಹಲವು ಭಾಗದ, ಹಲವು ವರ್ಣದ, ಹಲವು ಕಾಯಕದ ಜನರು ಸಂತೋಷದಿಂದ ತಾರತಮ್ಯವಿಲ್ಲದೆ ಎಲ್ಲರೂ ಸಂತೋಷವಾಗಿ ಅನುಭಾವಿಗಳಾದರು, ತಮ್ಮ ಅನುಭವಗಳನ್ನು ಹಂಚಿಕೊಂಡರು. ಇಂತಹ ಒಂದು ವಚನ ಚಳುವಳಿಯಲ್ಲಿ ಹೆಜ್ಜೆ ಹಾಕಿದಂತಹ ನಮ್ಮ ಮಹಾಶರಣ ಕುರುಬ ವೀರ ಗೊಲ್ಲಾಳರ ಕುರಿತು ನಾನು ಈಗ ಪರಿಚಯ ಮಾಡಿಕೊಡುತ್ತೇನೆ. ಗೊಲ್ಲಾಳರ ಕುರಿತು ನಮಗೆ ಸಿಕ್ಕಂಥ ಮಾಹಿತಿ ಅಲ್ಪ. ಅವರ ಮಾಹಿತಿಯ ಪ್ರಕಾರ ಅವರು ಇಂದಿನ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಡವಳಾರ ಗ್ರಾಮದವರು.
ಗೊಲಗೇರಿಯ ಪಕ್ಕದಲ್ಲಿ ಒಂದು ಕುರುಬ ಕುಟುಂಬ ವಾಸಿಸುತ್ತಿತ್ತು. ಈ ಕುರುಬ ಕುಟುಂಬದ ಮನೆಯ ಮುಖ್ಯಸ್ಥನಾದಂತಹ ಕಾಯಕಶೀಲ ಬಗ್ಗುಲ ಮತ್ತು ಆತನ ಅನುರೂಪಿ ಸತಿ ದುಗ್ಗಳೆ ಇವರ ಪ್ರೀತಿಯ ಸಂತಾನವೇ ನಮ್ಮ ವೀರ ಗೊಲ್ಲಾಳ. ಈತನ ಮೂಲ ಹೆಸರು ಕಾಟಕೂಟ ಅಂತ. ಇವರ ಕುರಿತಾದಂತಹ ಒಂದು ಸುಂದರವಾದ ಕಥೆಯನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತೇನೆ. ಗೊಲ್ಲಾಳರು ಸಣ್ಣ ವಯಸ್ಸಿನಿಂದಲೇ ಕುರಿ ಕಾಯುತ್ತಾ ನಿಸರ್ಗದ ಸೊಬಗನ್ನು ಅನುಭವಿಸುತ್ತಾ ಸದಾ ಶಿವನಲ್ಲಿ ಧ್ಯಾನಸ್ಥರಾಗುತ್ತಿದ್ದರು. ಇಲ್ಲಿ ನಾವು ನೀವೆಲ್ಲರೂ ಕೂಡ ಚಿಕ್ಕ ವಯಸ್ಸಿನಿಂದಲೇ ಶಿವನ ಕುರಿತಾದ ಕಥೆಗಳನ್ನು ಕೇಳುತ್ತೇವೆ, ಆತನ ಹಾಡುಗಳನ್ನು ಆಲಿಸುತ್ತಾ ಬೆಳೆದಿದ್ದೇವೆ. ಅದು ಈಗಲೂ ನಮ್ಮನ್ನು ಕಾಡುತ್ತದೆ, ನಮ್ಮ ಮನಸ್ಸನ್ನು ತಟ್ಟುತ್ತದೆ. ಅದೇ ತೆರನಾಗಿ ಗೊಲ್ಲಾಳರು ಕೂಡ ಸಣ್ಣ ವಯಸ್ಸಿನಿದ್ದಾಗಲೇ ಅವರು ಶಿವನ ಕುರಿತಾದ ಕಥೆಗಳನ್ನು ಕೇಳುತ್ತಾ ಶಿವನೆಡೆಗೆ ಪ್ರೇರಿತನಾಗಿ ಸದಾ ಶಿವಧ್ಯಾನದಲ್ಲಿ ಇರುತ್ತಿದ್ದರು. ಅವರು ಕುರಿ ಮೇಯಿಸಲು ಹೋದಾಗ ಸದಾ ಶಿವಧ್ಯಾನ ಮಾಡುತ್ತಾ ಇರುತ್ತಿದ್ದರು. ಹೀಗಿರಬೇಕಾದರೆ ಒಂದು ದಿನ ಅದೇ ಮಾರ್ಗವಾಗಿ ಶ್ರೀಶೈಲ ಮಲ್ಲಿಕಾರ್ಜುನ ಉಘೇ ಉಘೇ ಅಂತ ಹೇಳ್ತಾ ಎಲ್ಲರೂ ಶ್ರೀಶೈಲನತ್ತ ಹೆಜ್ಜೆ ಹಾಕ್ತಾ ಇದ್ರು. ಇದನ್ನು ಕಂಡಂತಹ ನಮ್ಮ ಗೊಲ್ಲಾಳ ಭಕ್ತಿ ಪರವಶರಾಗಿ ತಾವೂ ಕೂಡ ಅದೇ ಜನರ ಜೊತೆ ಶಿವನಿಗೆ ಉಘೇ ಉಘೇ ಅಂತ ಹೇಳ್ತಾ ಹೋಗ್ತಾ ಇರ್ತಾರೆ. ಒಂದು ನಾಲ್ಕು ಹೆಜ್ಜೆ ಮುಂದೆ ಹೋದ್ಮೇಲೆ ಅವ್ರಿಗೆ ತಮ್ಮ ಕಾಯಕದ ನೆನಪಾಗ್ತೈತಿ. ಆಗ ಅಲ್ಲೇ ಅವರು ತಟಸ್ಥರಾಗಿ ನಿಂತು ಬಿಡ್ತಾರೆ. ಇದನ್ನು ಕಂಡಂತಹ ಆ ಭಕ್ತರಲ್ಲಿದ್ದಂತಹ ಒಬ್ಬರು ನಂದಯ್ಯ ಅನ್ನುವರು ಗೊಲ್ಲಾಳ ಇದ್ದಲ್ಲಿಗೆ ಬಂದು, ಯಾಕೆ ನೀನು ನಮ್ಮ ಜೊತೆ ಹೆಜ್ಜೆ ಹಾಕ್ತಾ ಇದ್ದಿ, ಆದರೆ ಯಾಕೆ ಇಲ್ಲೇ ನಿಂತ್ಕೊಂಡ್ಬಿಟ್ಟಿ ಅಂತ ಕೇಳ್ತಾರೆ. ಆಗ ಗೊಲ್ಲಾಳ ಹೇಳ್ತಾರೆ, ನನಗೇನೋ ಶ್ರೀಶೈಲ ಮಲ್ಲಿಕಾರ್ಜುನನನ್ನು ನೋಡಬೇಕು ಅಂತ ನನ್ನ ಮನದಾಸೆ, ಹಾಗಂತ ನಾನು ಕಾಯಕವನ್ನು ಬಿಟ್ಟು ಬರಲಾರೆ, ತಾವು ಏನಾದರೂ ಮಾಡಿ ನನಗೆ ಮಲ್ಲಿಕಾರ್ಜುನನ ದರ್ಶನ ಮಾಡಿಸಿ ಅಂತ ಅವರಲ್ಲಿ ಕೇಳ್ಕೊತಾರೆ. ಆಗ ನಂದಯ್ಯ ಹೇಳ್ತಾರೆ, ಸರಿ ನೀನೇನು ಚಿಂತೆ ಮಾಡಬೇಡ, ನಾನು ಹೇಗಿದ್ರೂ ಈಗ ಶ್ರೀಶೈಲಕ್ಕೆ ಹೋಗ್ತಾ ಇದ್ದೀನಿ, ಬರುವಾಗ ನಿನಗೆ ಅಂತ ಒಂದು ಲಿಂಗವನ್ನು ತಂದು ಕೊಡ್ತೀನಿ, ನೀನು ದಿನನಿತ್ಯ ಅದನ್ನು ಪೂಜಿಸು ಅಂತ ಹೇಳ್ತಾರೆ. ಇದರಿಂದ ಖುಷಿಯಾದಂತಹ ನಮ್ಮ ಗೊಲ್ಲಾಳರು ಓಡಿ ಹೋಗಿ ತಾವು ಕುರಿ ಮೇಯಿಸುತ್ತಿದ್ದ ಜಾಗದಲ್ಲಿ ಹುದುಗಿಟ್ಟಿದ್ದಂತಹ ಹೊನ್ನನ್ನು ತಂದು ಆ ನಂದಯ್ಯನವರ ಕೈಯಲ್ಲಿ ಇಡುತ್ತಾ, ತಾವು ಮರಿದೆ ನನಗೋಸ್ಕರ ಲಿಂಗವನ್ನು ತಂದು ಕೊಡಿ ಅಂತ ಭಿನ್ನಯಿಸ್ಕೊಳ್ತಾರೆ. ನಂದಯ್ಯನವರು ಆ ಹೊನ್ನನ್ನು ತಮ್ಮ ಬಳಿ ಇರಿಸಿಕೊಳ್ಳುತ್ತಾ, ಆಯಿತು ನಾನು ತಪ್ಪದೆ ತರ್ತೀನಿ ಅಂತ ಶ್ರೀಶೈಲದತ್ತ ಹೆಜ್ಜೆ ಹಾಕ್ತಾರೆ. ಈಗ ನಮ್ಮ ಗೊಲ್ಲಾಳರಿಗೆ ದಿನನಿತ್ಯ ಕುರಿ ಕಾಯುವ ಕಾಯಕದೊಂದಿಗೆ ಮತ್ತೊಂದು ಕಾಯಕ ಹೆಗಲೇರಿತು. ಅದುವೇ ದಿನನಿತ್ಯ ಶ್ರೀಶೈಲದಿಂದ ಬರುವ ಭಕ್ತರ ದಾರಿಯ ನೋಡುವುದು.
ನಾನು ಯಾವತ್ತೂ ನನ್ನ ಲಿಂಗಪ್ಪನನ್ನು ನೋಡ್ತೀನಿ, ನಾನು ಯಾವತ್ತೂ ನನ್ನ ಲಿಂಗಪ್ಪನ ಪೂಜಿಸ್ತೀನಿ ಅಂತ ಒಂದು ಚಡಪಡಿಕೆ ಶುರುವಾಯಿತು. ಈ ಚಡಪಡಿಕೆ ನಮ್ಮ ಶಿವಪ್ಪನಿಗೆ ತಲುಪಿತೋ ಏನೋ, ಅದೇ ದಿನ ಎಲ್ಲರೂ ಶ್ರೀಶೈಲದಿಂದ ಮರಳಿ ಬರ್ತಾಯಿದ್ರು. ಇದನ್ನು ದೂರದಿಂದ ಕಂಡಂತಹ ನಮ್ಮ ಗೊಲ್ಲಾಳರು ಕುಣಿದು ಕುಪ್ಪಳಿಸಿ ಬಿಟ್ಟರು. ಅಷ್ಟು ಖುಷಿಯಾಯ್ತು ಅವ್ರಿಗೆ ಅದು ಅವ್ರು ಬರೋದು ನೋಡಿ. ಅವರ ಕಣ್ಣಲ್ಲಿದ್ದಂತಹ ಸಂತೋಷವನ್ನು ಆ ಭಕ್ತರ ಗುಂಪಿನಲ್ಲಿದ್ದಂತಹ ನಂದಯ್ಯ ಮೊದಲೇ ಗುರುತಿಸಿದರು. ಆದರೆ ಒಂದೇ ಕ್ಷಣಕ್ಕೆ ಅವ್ರು ಬೆವತ್ತು ಹೋದರು. ಯಾಕಂದರೆ ಅವರು ಲಿಂಗವನ್ನು ತರೋದು ಮರ್ತೇ ಬಿಟ್ಟಿದ್ರು. ಈಗ ಏನಪ್ಪ ಮಾಡೋದು, ಮೊದಲೇ ನಮ್ಮ ಹುಡುಗ ವೀರಾವೇಶದವನು, ನಾನು ಹೆಂಗೆ ಇಲ್ಲಿಂದ ತಪ್ಪಿಸ್ಕೋಬೇಕು ಅಂತ ಅಂದ್ಕೊಂಡು ಆ ವಿಚಾರ ಮಾಡ್ತಾ ಇರಬೇಕಾದ್ರೆ ಅವರ ಪಕ್ಕದಲ್ಲಿ ಒಂದು ಕುರಿ ಹಿಕ್ಕಿ ಬಿದ್ದಿತ್ತು. ಅದೇ ಕುರಿ ಹಿಕ್ಕಿಯನ್ನು ಅವರು ತಮ್ಮ ವಸ್ತ್ರದಲ್ಲಿ ಕಟ್ಟಿಕೊಂಡು ಗೊಲ್ಲಾಳ ಇರುವಲ್ಲಿಗೆ ಬಂದು ಅವರ ಕೈಯಲ್ಲಿ ಕೊಡ್ತಾರೆ. ಇದು ನಾನು ಶ್ರೀಶೈಲದಿಂದ ತಂದಂತಹ ಒಂದು ಪವಿತ್ರವಾದ ಲಿಂಗ, ಇದನ್ನು ನೀನು ಪ್ರತಿಷ್ಠಾಪಿಸು ಮತ್ತು ಇದನ್ನು ದಿನನಿತ್ಯ ಕುರಿ ಹಾಲಿನಿಂದ ಅಭಿಷೇಕ ಮಾಡುತ್ತಾ ದೇವರಲ್ಲಿ ಶಿವಧ್ಯಾನಸ್ಥನಾಗು, ಇದರಿಂದ ನೀನು ಮುಂದೆ ದೊಡ್ಡ ಮಹಾಶರಣ ಆದರೂ ಆಗಬಹುದು ಅಂತ ಅವರನ್ನು ಒಪ್ಪಿಸ್ತಾರೆ. ಮುಗ್ಧ ಬಾಲಕನಾದ ನಮ್ಮ ಗೊಲ್ಲಾಳರು ಅವರು ಹೇಳಿದ್ದನ್ನು ಕೇಳಿ ಅದೇ ಹಿಕ್ಕೆಯ ಲಿಂಗವನ್ನು ತಾವು ಕುರಿ ಮೇಯಿಸುತ್ತಿದ್ದ ಜಾಗದಲ್ಲಿ ಒಂದು ಕಡೆ ಪ್ರತಿಷ್ಠಾಪಿಸ್ತಾರೆ. ಪ್ರತಿಷ್ಠಾಪಿಸಿ ಅದನ್ನು ಕುರಿಯ ಹಾಲಿನಿಂದ ಅಭಿಷೇಕ ಮಾಡ್ತಾರೆ. ಆಮೇಲೆ ಕಾಡು ಹಾದಿಯಲ್ಲಿ ಸಿಗುವಂತಹ ಹೂವು ಹಣ್ಣುಗಳನ್ನು ತಂದು ಅರ್ಪಿಸ್ತಾರೆ ಮತ್ತು ತಾವು ತರುತ್ತಿದ್ದಂತಹ ಪ್ರಸಾದವನ್ನೇ ನೈವೇದ್ಯ ಅಂತ ತೋರ್ತಾರೆ. ಈಗ ನಮ್ಮ ಗೊಲ್ಲಾಳರಿಗೆ ಇದೇ ದಿನನಿತ್ಯದ ಕಾಯಕವಾಯಿತು. ಕುರಿ ಹಾಲನ್ನು ಅಭಿಷೇಕ ಮಾಡುವುದು, ಶಿವನಲ್ಲಿ ಧ್ಯಾನಸ್ಥನಾಗುವುದು. ಹೀಗಿರಬೇಕಾದ್ರೆ ಒಂದು ದಿನ ಆತನ ತಂದೆ ಇತ್ತಿತ್ತಲಾಗಿ ಯಾಕೋ ಮಗ ಮನೆಗೆ ಕುರಿ ಹಾಲನ್ನು ತಂದೆ ಕೊಡ್ತಾ ಇಲ್ಲಲ್ಲ ಅಂತ ವಿಚಾರಕ್ಕೆ ಬೀಳ್ತಾರೆ. ಏನು ಮಾಡ್ತಾ ಇರ್ಬೋದು ಇವನು ಅಂತ ಒಂದಿನ ಆತನನ್ನು ಅವರನ್ನು ಹಿಂಬಾಲಿಸ್ಕೊಂಡು ಅವರಿದ್ದಲ್ಲಿಗೆ ಬರ್ತಾರೆ. ಬಂದು ನೋಡಿದಾಗ ಅಲ್ಲಿ ಒಂದು ಕಡೆ ಕುರಿಗಳೆಲ್ಲ ಮೇಯ್ತಾ ಇದ್ವು. ಈತ ಗೊಲ್ಲಾಳರು ನೋಡಿದರೆ ಆ ಕುರಿ ಹಾಲನ್ನು ತೆಗೆದುಕೊಂಡು ಹಿಕ್ಕೆಯ ಲಿಂಗದ ಮೇಲೆ ಅಭಿಷೇಕ ಮಾಡ್ತಾಯಿದ್ರು. ಇದನ್ನು ನೋಡಿದಂತಹ ಆತನ ತಂದೆಗೆ ವಿಪರೀತ ಕೋಪ ಬಂತು. ಅದೇ ಕೋಪದಲ್ಲಿಯೇ ಬಂದು ಆ ಹಿಕ್ಕೆಯ ಲಿಂಗವನ್ನು ಕಾಲಿನಿಂದ ತುಳಿದು ಎಲ್ಲ ಹಾಳು ಮಾಡಿಬಿಟ್ರು. ಶಿವನಲ್ಲಿ ಧ್ಯಾನಸ್ಥರಾಗಿ ಭಕ್ತಿ ಪರವಶರಾಗಿದ್ದಂತಹ ನಮ್ಮ ಗೊಲ್ಲಾಳರಿಗೆ ಅಲ್ಲಿ ನಡೆದಂತಹ ಈ ಒಂದು ಘಟನೆಯಿಂದ ವಿಪರೀತ ಕೋಪ ಬಂತು. ಅವರು ಅದೇ ಸಿಟ್ಟಿನಿಂದ ತನ್ನ ಎದುರಿಗಿದ್ದಿದ್ದು ತನ್ನ ತಂದೆ ಅಂತನೂ ನೋಡದೆ ಅವರ ಮೇಲೆ ಅವರನ್ನು ಶಿರಚ್ಛೇದನ ಮಾಡಬೇಕು ಅಂತ ಬಂದರು. ಆಗ ಅದೇ ಹಿಕ್ಕೆ ಲಿಂಗದಿಂದ ಶಿವ ಉದ್ಭವನಾಗಿ ಗೊಲ್ಲಾಳರಿಗೆ ದರ್ಶನ ಕೊಟ್ಟರು ಅಂತ ಇದೊಂದು ಜನಜನಿತವಾದ ಕಥೆಯಾಗಿದೆ. ಇದೊಂದು ನಮಗೆ ಪವಾಡದ ಕಥೆ ಅಂತ ಕಂಡರೂ ಕೂಡ ಇದರಲ್ಲಿ ಪ್ರತಿಪಾದಿತವಾದ ಆಶಯವನ್ನು ನಾವು ಗಮನಿಸಬೇಕಿದೆ.
ನಾಡಿನ ಹಿರಿಯ ವಿದ್ವಾಂಸರಾದ ಪ್ರೊಫೆಸರ್ GS ಸಿದ್ದಲಿಂಗಯ್ಯನವರು ಹೇಳುವ ಪ್ರಕಾರ ಇದನ್ನು ನಾವು ವಿಮರ್ಶಕ ಕಣ್ಣಿನಲ್ಲಿ, ಅಂದರೆ ನಮ್ಮ ಒಳಗಿನ ಹೊರಗಿನ ಕಣ್ಣಿನಲ್ಲಿ ನೋಡಿದಾಗ ಇದೊಂದು ಸುಳ್ಳು ಇರ್ಬೋದೇನೋ, ಈ ಥರ ಏನು ಆಗಿರ್ಲಿಕ್ಕಿಲ್ಲ, ಇದೆಲ್ಲ ಕಟ್ಟುಕತೆ ಅನ್ನೋ ಅಂತ ಅನಿಸ್ತೈತಿ. ಅದೇ ನಮ್ಮ ಒಳ ಮನಸ್ಸಿನಿಂದ ನೋಡಿದಾಗ ಇದೊಂದು ಸಾಧಕನ ಸಾಧನೆ ಹರಿವುಗೊಂಡಿದ್ದು ಅಂತ ನಮ್ಗೆ ಅನಿಸುತ್ತೆ ಅಂತ ಅವರು JSS ಅವರು ಹೇಳಿದ ಮಾತು. ಗೊಲ್ಲಾಳರ ಇನ್ನೊಂದು ಕತೆ ಏನಪ್ಪ ಅಂದರೆ, ಕಲ್ಯಾಣದಲ್ಲಿ ಬಸವಣ್ಣನವರು ನಡೆಸುತ್ತಿದ್ದಂತಹ ವಿಚಾರ ಕ್ರಾಂತಿಗೆ ಆಕರ್ಷಿತರಾಗಿ ಇವರೂ ಕೂಡ ಅನುಭವ ಮಂಟಪಕ್ಕೆ ಬರ್ತಾರೆ. ಇಲ್ಲಿ ಬಂದು ಅವರು ತಮ್ಮ ಕಾಯಕವನ್ನು ಮಾಡುತ್ತಾ ದಾಸೋಹವನ್ನೂ ಕೈಗೊಂಡರು. ಅನುಭವ ಮಂಟಪದಲ್ಲಿ ತಮ್ಮ ಅನುಭವಗಳನ್ನು ವೀರ ಬೀರೇಶ್ವರ ಎಂಬ ಅಂಕಿತ ನಾಮದೊಂದಿಗೆ ಹಂಚಿಕೊಳ್ತಾರೆ ಇವರು. ಮತ್ತು ಇವರ ವಚನ ಸಂಪುಟದ ಗೊಲ್ಲಾಳರ 10 ವಚನಗಳು ನಮಗೆ ದೊರೆತಿವೆ. ಆ 10 ವಚನಗಳಲ್ಲಿ ಈಗ ಒಂದನ್ನು ನಿಮ್ಮ ಮುಂದೆ ಹೇಳ್ತೇನೆ. ಕಂತೆಯ ಕಟ್ಟಿ ತಿತ್ತಿಯ ಹೊತ್ತು ಮರೆಯ ನಡೆಸುತ್ತ ದೊಡ್ಡೆಯ ಹೊಡವುತ್ತು, ಅಡ್ಡಗೋಲಿನಲ್ಲಿ ಹೋಹ ಚುಕ್ಕಿ ಬೊಟ್ಟಿನವ ತಿಟ್ಟುತ್ತ, ಹಿಂಡನಗಲಿ ಹೋದ ದಿಂಡೆಯ ಮಣಿಘಟ್ಟವ ಅಭಿಸಂಧಿಯ ಕೋಲಿನಲ್ಲಿಡುತ್ತ ಈ ಹಿಂಡಿನೊಡನೆ ತಿರುಗಾಡುತ್ತಿದ್ದೇನೆ. ಈ ವಿಕಾರದ ಹಿಂಡ ಬಿಡಿಸಿ ನಿಜ ನಿಳೆಯು ನಮ್ಮಂಗವ ತೋರಿ ಸುಸಂಗದಲ್ಲಿರಿಸು ಎನ್ನೊಡೆಯ ವೀರಬೀರೇಶ್ವರಲಿಂಗ. ಎಂತಹ ಅದ್ಭುತವಾಗಿ ಬರೆದಿದ್ದಾರೆ ಗೊಲ್ಲಾಳರು. ಅವ್ರು ಹೇಳ್ತಾರೆ, ಹಲವು ವಿಧದ ಕುರಿಗಳನ್ನು ಹಾಗೂ ಕಾಯುವ ವಿಧಾನಗಳನ್ನು ತಮ್ಮ ಈ ವಚನದಲ್ಲಿ ಅವರು ತಿಳಿಸಿದ್ದಾರೆ. ಅದರ ಮುಖಾಂತರ ಅವರು ಬೆಡಗಿನ ಆಧ್ಯಾತ್ಮಿಕ ಸಾಧನೆಯನ್ನು ತಮ್ಮ ಕಾಯಕದ ಪ್ರತಿಮೆಗಳಲ್ಲಿ ಬಳಸಿದ್ದಾರೆ. ಬಸವಣ್ಣನವರ ವಿಚಾರಶೀಲತೆ ಅಂದಿನ ಎಲ್ಲ ವಚನಕಾರರ ಮೇಲೆ ದಟ್ಟವಾಗಿ ಪ್ರಭಾವಿತವಾಗಿ ಎಲ್ಲರೂ ವಿಚಾರಶೀಲರಾಗಿದ್ದಾರೆ ಎನ್ನುವುದಕ್ಕೆ ಗೊಲ್ಲಾಳರ ಮತ್ತೊಂದು ವಚನ ಚಂದವಾದ ಉದಾಹರಣೆಯಾಗಿದೆ. ಬಸವಣ್ಣನವರು ತಾವು ಒಬ್ಬರೇ ಅನುಭಾವಿಯಾಗಲಿಲ್ಲ, ಅವರು ಎಲ್ಲರನ್ನೂ ಅನುಭಾವಿಯನ್ನಾಗಿಸಿದರು. ತಾವು ಮಾತ್ರ ಸ್ಥಾವರ ಧಿಕ್ಕರಿಸಲಿಲ್ಲ, ಎಲ್ಲರಿಂದಲೂ ಧಿಕ್ಕರಿಸಿ ಇಷ್ಟಲಿಂಗವ ನೀಡಿ ಎಲ್ಲರನ್ನೂ ಸದಾಚಾರಿಗಳನ್ನಾಗಿ ರೂಪಿಸಿ ಸದೃಢ ಸ್ವಾಭಿಮಾನಿ ಸಮಾಜ ಕಟ್ಟಿದರು. ಇದಕ್ಕೆ ನಮ್ಮ ವೀರ ಗೊಲ್ಲಾಳರೇ ಸಾಕ್ಷಿ. ಬಾಲ್ಯದಲ್ಲಿ ತಾವೇ ಹಿಕ್ಕೆ ಲಿಂಗಕ್ಕೆ ಪೂಜಿಸ್ತಾ ಇದ್ರು. ಮುಂದಿನ ದಿನಗಳಲ್ಲಿ ಅವರು ಅದೆಷ್ಟು ವಿಚಾರಶೀಲರಾಗಿದ್ದರು ಎನ್ನುವುದು ನಮ್ಮೆಲ್ಲರಿಗೆ ಮಾರ್ಗದರ್ಶಕವಾಗಿದೆ. ಅಂತಹ ಅವರ ವಿಚಾರಶೀಲ ವಚನವನ್ನು ಇದೀಗ ಇನ್ನು ನಿಮ್ಮ ಮುಂದೆ ಹಂಚ್ಕೊಳ್ತೀನಿ. ಕಲ್ಲು ಲಿಂಗವಲ್ಲ ಉಳಿಯ ಮೊನೆಯಲ್ಲಿ ಒಡೆಯಿತ್ತು, ಕಲ್ಲು ಲಿಂಗವಲ್ಲ ಉಳಿಯ ಮೊನೆಯಲ್ಲಿ ಒಡೆಯಿತ್ತು, ಮರ ದೇವರಲ್ಲ ಉರಿಯಲ್ಲಿ ಬೆಂದಿತ್ತು, ಮಣ್ಣು ದೇವರಲ್ಲ ನೀರಿನ ಕೊನೆಯಲ್ಲಿ ಕದಡಿತ್ತು, ಇಂತಿವ್ವನೆಲ್ಲವರಿ ಚಿತ್ತ ದೇವರಲ್ಲ, ಕರಣಂಗಳ ಮೊತ್ತದೊಳಗಾಗಿ ಸತ್ವಗೆಟ್ಟಿತ್ತು. ಇಂತೀವ ಕಳೆದುಳಿದ ವಸ್ತುವಿಪ್ಪಡೆ ಯಾವುದೆಂದಡೆ ಕಂಡವರೊಳಗೆ ಕೈಕೊಂಡಾಡದೆ ಕೊಂಡರೊತದಲ್ಲಿ ಮತ್ತೊಂದನೊಡಗೂಡಿ ಬೆರೆಯದೆ ವಿಶ್ವಾಸ ಗ್ರಹಿಸಿ ನಿಂದಲ್ಲಿ ಆ ನಿಜಲಿಂಗವಲ್ಲದೆ ಮತ್ತೊಂದು ಪೆರತನರೆಯದೆ ನಿಂದಾತನೇ ಸರ್ವಾಂಗಲಿಂಗಿ ವೀರೇಶ್ವರ ಲಿಂಗದೊಳಗಾದ ಶರಣ. ಎಂತಹ ಅದ್ಭುತ ವಚನ ಗೊಲ್ಲಾಳರದು. ಈ ಒಂದು ವಚನದ ಸಾರಾಂಶ ಈ ಥರ ಇದೆ. ಕಲ್ಲು, ಮಣ್ಣು, ಮರಗಳು ದೇವರು ಹೇಗಾಗ್ತಾವವು? ಅವುಗಳ ಸ್ಥಿತಿಯು ಬದಲಾವಣೆ ದಿನದಿಂದ ದಿನಕ್ಕೆ ಅವು ಕೂಡ ಬದಲಾಗ್ತಾನೆ ಇರ್ತಾವು. ಅವು ನಿರಂತರವಾಗಿ ತಮ್ಮ ಸ್ವರೂಪದಲ್ಲಿ ತಾವಿರೋದಿಲ್ಲ, ಅವು ಬದಲಾವಣೆ ಆಗೋದೆ. ಕಲ್ಲು ಉಳಿಯ ಮೊನೆಯಲ್ಲಿ ಹೊಡೆದಾಗ ಅದು ಚೂರು ಚೂರಾಗಿ ಹೋಗ್ತೈತಿ. ಒಂದು ಕಲ್ಲು ಹೊಡೆದರೆ ನೂರಾರು ಚೂರಾಗಿ ಹೋಗುತ್ತದೆ. ಕಲ್ಲಿನಿಂದ ಮಾಡಿದ ದೇವರು ಹೇಗೆ ದೇವರಾಗ್ತಾನೆ? ಇದು ಗೊಲ್ಲಾಳರ ಚಿಂತನೆ. ಮರ ದೇವರೆಂದು ನಾವು ಪೂಜಿಸುತ್ತೇವೆ. ಮರ ಬೆಂಕಿಯಲ್ಲಿ ಬೆಂದು ಹೋಗುತ್ತದೆ, ನಾಶವಾಗ್ತೈತೆ ಅದು ಕೂಡ. ಹಾಗಾಗಿ ಮರದ ಕೆತ್ತನೆಯ ಮೂರ್ತಿಗಳು ಹೇಗೆ ದೇವರಾಗುತ್ತದೆ ಎನ್ನುತ್ತಾರೆ ಗೊಲ್ಲಾಳರು. ಅಂತೆಯೇ ಮಣ್ಣಿನ ಮೂರ್ತಿಗಳ ಕುರಿತು ಸಹ ಅವರು ಹೇಳುತ್ತಾರೆ. ಮಣ್ಣು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುತ್ತದೆ, ಹಾಗಾಗಿ ಆ ಮಣ್ಣಿನ ಮೂರ್ತಿಗಳು ಹೇಗೆ ದೇವರಾಗುತ್ತದೆ? ಹಾಗಾಗಿ ಕಲ್ಲು, ಮಣ್ಣು, ಮರಗಳು ಇದ್ದಂತೆ ಇರಲಾರವು, ಅವು ನಾಶವಾಗುತ್ತವೆ. ಹಾಗಾಗಿ ದೇವರೆಂದರೆ ಕಲ್ಲು, ಮಣ್ಣು, ಮರವಲ್ಲ. ತಿಳಿವ ಚಿತ್ತ ಕೂಡ ದೇವರಲ್ಲ, ಅದು ಅಂತಃಕರಣಗಳ ಒತ್ತಡಕ್ಕೆ ಸಿಲುಕಿ ತನ್ನ ಸತ್ಯಗುಣವನ್ನು ಕೆಡಿಸಿಕೊಳ್ಳುತ್ತದೆ. ಆ ಅಂತಃಕರಣಗಳು ಕುಣಿಸಿದಂತೆ ಕುಣಿಯುತ್ತವೆ, ಅವುಗಳೊಳಗೆ ಸಿಕ್ಕಿ ಅವುಗಳಂತೆ ಆಡುತ್ತವೆ, ಭವದ ದುಃಖದೊಳಗೆ ಸಿಕ್ಕಿ ಒದ್ದಾಡುತ್ತವೆ. ಆದ್ದರಿಂದ ಅದು ದೇವರಲ್ಲ, ಅದು ಕೂಡ ದೇವರ ಸ್ಥಾನವನ್ನು ಕಳೆದುಕೊಂಡಿದೆ. ಕಂಡವರೊಳಗೆ ಕೂಡದೆ ಇಂದ್ರಿಯಗಳ ವಾಸನೆಗೆ ಒಳಗಾಗದೆ ತನ್ನ ನಿಜ ಸ್ವರೂಪದಲ್ಲಿರುವ ಶರಣನೇ ಶಿವಸ್ವರೂಪನು. ಇಂದ್ರಿಯಗಳು ಅಂತಃಕರಣಗಳ ಸೆಳೆತಕ್ಕೆ ಒಳಗಾಗದೆ, ಅರಿವಿನ ತ್ರಿವಿಧ ಗುಣಗಳಿಗೆ ಒಳಗಾಗದೆ ಉಳಿದಿರುವ ವಸ್ತುವೇ ಲಿಂಗ, ಅದುವೇ ಆತ್ಮಲಿಂಗ. ಮತ್ತೊಂದನ್ನು ಒಡಗೂಡದೆ ಬೆರೆಯದೆ ಶಿವನಲ್ಲಿ ಅತ್ಯಂತ ವಿಶ್ವಾಸಿಯಾಗಿ ನಿಂದು ಈ ವ್ರತವನ್ನು ಬಿಡದೆ ಇರಬಲಾತನೇ ಸರ್ವಾಂಗಲಿಂಗಿ. ಇಂತಹ ವಿಚಾರಶೀಲ ಶರಣ ವಚನಕಾರ ವೀರ ಗೊಲ್ಲಾಳರ ಕಲ್ಯಾಣ ಕ್ರಾಂತಿಯ ಹೋರಾಟದಲ್ಲಿಯೂ ಪಾಲ್ಗೊಂಡು ವಚನ ಚಳುವಳಿಯ ಭಾಗವಾಗಿ ಅದರ ಪರವಾಗಿ ವಚನಗಳ ಸಂರಕ್ಷಣೆಗೆ ಪ್ರಾಣವನ್ನೇ ಒತ್ತೆ ಇಟ್ಟುಕೊಂಡರು. ಹಾಗಾಗಿಯೇ ಗೊಲ್ಲಾಳರು ವೀರ ಗೊಲ್ಲಾಳರೆಂದು ನಂತರದ ದಿನ ಗೊಲ್ಲಾಳರಾಗಿದ್ದಾರೆ. ನಂತರದ ದಿನಗಳಲ್ಲಿ ಅವರು ತಮ್ಮ ಊರಾದಂತಹ ಗೊಲಗೇರಿಯಲ್ಲಿ ನೆಲೆಸಿದರು. ಅಲ್ಲಿಯೇ ಅವರು ತಮ್ಮ ಅನುಭವ ಚಿಂತನೆಯನ್ನೂ ಮಾಡುತ್ತಾ ಬಸವಣ್ಣನವರು ಬೋಧಿಸಿದ ವಿಚಾರಶೀಲತೆಯನ್ನು ಜನರಲ್ಲಿ ಮೂಡಿಸುತ್ತಾ ಸುಂದರವಾದ ಬದುಕನ್ನು ಸಾಗಿಸುತ್ತಾ ನಿಜದಲ್ಲಿ ಐಕ್ಯರಾಗುತ್ತಾರೆ.
ಇಂದಿಗೂ ಗೊಲಗೇರಿಯಲ್ಲಿ ಗೊಲ್ಲಾಳರ ಒಂದು ಸಮಾಧಿ ಇದೆ ಹಾಗೂ ದೇವಸ್ಥಾನ ಕೂಡ ಇದೆ. ಪ್ರತಿ ವರ್ಷ ಗೊಲಗೇರಿಯಲ್ಲಿ ಗೊಲ್ಲಾಳೇಶ್ವರರ ಜಾತ್ರೆಯು ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತದೆ. ವೀರಗೊಲ್ಲಾಳರ ಕುರಿತಾಗಿ ಜನಪದ ಕಾವ್ಯವು ಜನಮನರಲ್ಲಿ ಹಸಿರಾಗಿದೆ. ಇದರಿಂದ ಗೊಲ್ಲಾಳರು ಜನಪದರ ಮೇಲೆ ಅದೆಷ್ಟು ಪ್ರಭಾವ ಬೀರಿದ್ದಾರೆ ಹಾಗೂ ಜನರ ಮನಸ್ಸಿನಲ್ಲಿ ನೆಲೆಸಿದ್ದಾರೆ ಎಂದು ತಿಳಿಯುತ್ತದೆ. ಕುರುಬ ವೀರ ಗೊಲ್ಲಾಳರ ಜಯಂತಿಯಂದು ಅವರು ಆಚರಿಸಿ ಬೋಧಿಸಿದ ವಿಚಾರಶೀಲತೆಯನ್ನು ನಾವೆಲ್ಲ ಮೈಗೂಡಿಸಿಕೊಳ್ಳೋಣ. ರಾಜಧಾನಿ ಬೆಂಗಳೂರಿನಲ್ಲಿ ಮಹಾತ್ಮ ಬಸವಣ್ಣನವರ ಜಯಂತಿಯನ್ನು ಸಂತಸ ಸಂಭ್ರಮಗಳಿಂದ ಆಚರಿಸುತ್ತಾ ಮಕ್ಕಳಲ್ಲಿ ವಚನ ಸಂಸ್ಕೃತಿಯನ್ನು ಬಿತ್ತುತ್ತಾ ವರ್ಷವಿಡೀ ವಚನ ಚಟುವಟಿಕೆಗಳನ್ನು ನಡೆಸುವ ವಚನ ಜ್ಯೋತಿ ಬಳಗ ಇಂದು ಕುರುಬ ವೀರ ಗೊಲ್ಲಾಳೇಶ್ವರ ಜಯಂತಿಯನ್ನು ಆಚರಿಸುತ್ತಿರುವುದು ಬಹಳ ಸಂತೋಷದಾಯಕ ವಿಚಾರ. ಈ ಮೂಲಕ ಬೆಂಗಳೂರಿನಲ್ಲಿ ಗೊಲ್ಲಾಳೇಶ್ವರ ಹೆಸರನ್ನು ನೆನಪಿಸುವ ಈ ಕಾರ್ಯದಲ್ಲಿ ನನಗೂ ಭಾಗಿಯಾಗಲು ಅವಕಾಶ ಕೊಟ್ಟಂತಹ ವಚನ ಜ್ಯೋತಿ ಬಳಗದ ಅಧ್ಯಕ್ಷರಾದ ಪಿನಕಪಾಣಿ ಸರ್ ಅವರಿಗೆ, ಸದಾ ಮಾರ್ಗದರ್ಶಕರಾದಂತಹ ಹಿರಿಯರಾದ ಡಾಕ್ಟರ್ ಹೊನ್ನಲಿಂಗಯ್ಯ ಸರ್ ಅವರಿಗೂ ಕೂಡ ಮತ್ತು ಆಸ್ತಿಯಿಂದ ಆಲಿಸಿದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.